ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಮ್ಮ ಚಿಕ್ಕಮ್ಮರ ಹೊಲ್ದ ಹತ್ರ ಮೋಟ್ರ್ ಕೆಟ್ಟೋಗಿತ್ತು, ಅದಕ್ಕೆ ಸರಿ ಮಾಡೋಣ ಅಂತ ಹೋಗಿದ್ವಿ. ಸ್ನೇಹಿತರೆ, ಇವೆಲ್ಲ ಏನಂದರೆ ಬುಗುಡನಹಳ್ಳಿ ಕೆರೆ ನೀರಿವು. ಕೆರೆ ತುಂಬಿದಾಗ ಮಾತ್ರ ಇಲ್ಲಿ ಈ ಹಳ್ಳಕ್ಕೆ ನೀರು ಬರುತ್ತೆ. ಕೆರೆ ತುಂಬಲಿಲ್ಲ ಅಂದರೆ ಎಲ್ಲ ಡ್ರೈ ಆಗಿ ಹೋಗಿರುತ್ತೆ ಸ್ನೇಹಿತರೆ. ನಮ್ಮ ಚಿಕ್ಕಮ್ಮರ ಒಂದು ಅರವತ್ತು ತೆಂಗಿನ ಗಿಡ ಅವೆ, ಅದಕ್ಕೆ ಈ ಹಳ್ಳದಿಂದಲೇ ನೀರು ಹೊಡ್ಕೊಂತೀವಿ. ಈ ರೈತರ ಜೀವನ ಎಷ್ಟು ಕಷ್ಟ ಅಂದರೆ ಸ್ನೇಹಿತರೆ, ನೋಡಿ ಹಳ್ಳದಲ್ಲಿ ನೋಡಿ ಅಲ್ಲಿ ನಮ್ಮ ಬ್ರದರ್ ಒಬ್ಬರು ಪೈಪ್ ಚೇಂಜ್ ಮಾಡ್ತಾ ಇದ್ದಾರೆ. ಏನು ಇದರಲ್ಲಿ ಹಾವಿದ್ರೂ ಗೊತ್ತಾಗಲ್ಲ, ಮೊಸಳೆ ಇದ್ರೂ ಗೊತ್ತಲ್ಲ. ಮೊಸಳೆ ಅಂತೂ ಇಲ್ಲ ನಮ್ಮ ಕಡೆ, ಹಾವುಗಳು ಎಂಥ ಹಾವುಗಳಿದ್ರೂ ಗೊತ್ತಾಗಲ್ಲ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಈ ಹಳ್ಳದಲ್ಲಿ ನೀರಿಲ್ದಿರೋ ಟೈಮಲ್ಲಿ ಮುಳ್ಳುಗಳು ಹಾಕಿರ್ತಾರೆ. ಅಂದರೆ ಬೇಕು ಅಂತ ಯಾರೂ ಹಾಕಿರಲ್ಲ, ಆ ಸೈಡಲ್ಲಿ ಇರ್ತಾವಲ್ಲ ಅವನ್ನ ಕಡ್ದು ಅದರೊಳಕ್ಕೆ ಬಿಟ್ಬಿಡ್ತಾರಲ್ಲ, ಅವು ಈ ನೋಡ್ರಿ ಓಡಾಡೋ ಟೈಮಾಗ ಚುಚ್ಕೊಳ್ಳೋದು ಈ ಥರದ್ದೆಲ್ಲ ಆಗುತ್ತೆ. ಏನು ಮೋಟ್ರುಗಳ್ದು ಏನು ಸಮಸ್ಯೆ ಇಲ್ಲ, ಓಡ್ತಾವೆ ನೀಟಾಗಿ ಅಂತಂದರೆ ತೊಂದರೆ ಇಲ್ಲ. ಈ ಥರ ಏನಾದರೂ ಈ ಥರ ನೀರು ತುಂಬ್ಕೊಂಡಿದ್ದಾಗ ಮೋಟ್ರುಗಳು ಪ್ರಾಬ್ಲಮ್ ಆಗ್ಬಿಟ್ಟು ಅಂದರೆ ಅದು ತುಂಬ ಕಷ್ಟ ಸ್ನೇಹಿತರೆ. ಅದು ನೋಡಿ ಈ ಫುಲ್ ಎಡ್ಜಲ್ಲಿರೋದಕ್ಕೆ ಅಷ್ಟುದ್ದ ಇದೆ, ಒಳಗಡೆ ಹೋದರೆ ಏನಿಲ್ಲ ಅಂದರೂ ಒಂದು ಆರರಿಂದ ಎಂಟು ಅಡಿ ನೀರಿದೆ ಸ್ನೇಹಿತರೆ, ಫುಲ್ ಮುಳುಗೋಗ್ತೀವಿ. ಇದರಿಂದ ಇನ್ನೂ ತುಂಬ ಸಖತ್ತು ಬೇಲಿ ಇತ್ತು. ಇದ್ರ ಇದನ್ನ ಬಿಟ್ಟು ಮುಂದೆ ಹೋದರೆ ಆ ಹಳ್ಳದಲ್ಲೇ ನಾವು ಪೈಪ್ ಹಾಕ್ಕೊಂಡು ಹೋಗಿರೋದು. ಸೊ ಅಲ್ಲಿ ಪೈಪ್ಗಳು ಚೇಂಜ್ ಮಾಡ್ಬೇಕಾಯ್ತು ಪಾಪ ಅವರು. ನಮಗೆ ನಾವಂತೂ ಇಳಿಲಿಲ್ಲ ನೀರೊಳಕ್ಕೆ, ಯಾಕೆಂದರೆ ನಮ್ಗೆ ಈಜೇ ಬರಲ್ಲ. ನೋಡಿ ಅವರು ನೀರೊಳಗೆ ಇಳಿದು ಅದೆಲ್ಲ ಮಾಡ್ತಾಯಿದ್ದಾರೆ. ಈ ಬುಗುಡ್ನಳ್ಳಿದು ಏನಂದರೆ ಸಮಸ್ಯೆ, ಎನಿ ಟೈಮು ಫುಲ್ ನೀರಿರಲ್ಲ ಸ್ನೇಹಿತರೆ. ಇವು ಒಂದು ವರ್ಷಕ್ಕೆ ಮೂರರಿಂದ ನಾಲ್ಕು ಸಲ ಹೇಮಾವತಿಯಿಂದ ಬಿಡ್ತಾರೆ. ಆ ಬಿಟ್ಟಾಗ ಏನಾಗುತ್ತೆ, ಒಂದು ಒಂದು ತಿಂಗಳು ಈ ಹಳ್ಳದಲ್ಲಿ ನೀರಿರುತ್ತಷ್ಟೇ, ಒಂದು ತಿಂಗ್ಳುವರೆಗೂ ಇರಲ್ಲ. ಅವರೇಜ್ ಒಂದು ತಿಂಗ್ಳುವರೆಗೂ ಇರ್ತವೆ ಅಂತ ಅಂದ್ಕೊಬಿಡಿ. ಒಂದು ತಿಂಗಳು ನೀರು ಹೊಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ನೋಡಿ ಅಲ್ಲಿ ಮುಂದೆ ಕಾಣ್ತೈತೆ ನೋಡಿ, ಅದೇ ಬುಗುಡನಹಳ್ಳಿ ಕೆರೆದು ಏರಿ. ನಿಮ್ಗೆ ಅಲ್ಲಿ ಗೇಟು ಕಾಣ್ತಾ ಇರ್ಬೋದು ಒಂದು. ಆ ಗೇಟ್ ಸಂದಲ್ಲಿ ಜಿನಿತಾವೆ ಅನಿಸುತ್ತೆ ನೀರು. ಅವು ಕೆರೆ ಫುಲ್ ತುಂಬಿದಾಗ ಇಲ್ಲಿ ನೀರು ಇಷ್ಟು ಬರುತ್ತೆ. ಈ ಮಳೆಗಾಲದಲ್ಲಿ ತುಂಬ ಜಾಸ್ತಿ ಬರುತ್ತೆ ಕೆರೆ ತುಂಬಿಟ್ರೆ, ಯಾಕೆಂದರೆ ಮಳೆ ನೀರು ಜೊತೆಗೆ ಮಳೆ ನೀರು ಸೇರ್ಕೊಳ್ಳುತ್ತೆ, ಈ ಕಡೆ ಕೆರೆ ನೀರು ಸೇರ್ಕೊಳ್ಳುತ್ತೆ, ತುಂಬ ಜಾಸ್ತಿ ಬರುತ್ತೆ. ನೋಡಿ ಅಲ್ಲಿ ಕಾನ್ ಗೇಟ್ ಕಾಣ್ತಾ ಇದೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು ಅದು. ಅಲ್ಲಿ ಗೇಟ್ ಕಾಣ್ತಾ ಇದೆ ನೋಡಿ, ಅದೇ ಗೇಟು.